ಕೂಡ ಗೊತ್ತಿದೆ. ಕಳೆದ ವಾರ Hyderabad ಪಶು ವೈದ್ಯ ರೇಪ್ ಅಂಡ್ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಆಗ್ತಾ ಇದೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿರುವಂತದ್ದು. ಎಲ್ಲಾ ಕಡೆನೂ ಕೂಡ ಈಗ ಆಲ್ರೆಡಿ ಕೂಗು ಎದ್ದಿರುವಂತದ್ದು, ಅವರಿಗೆ ಮರಣದಂಡನೆ ಶಿಕ್ಷೆ ಆಗಬೇಕು ಅನ್ನೋದು. ಇನ್ನ ಈಗ ಎಷ್ಟರ ಮಟ್ಟಿಗೆ ಸೇಫ್ಟಿ ಇದೆ ಅನ್ನೋದೇ ಪ್ರಮುಖವಾಗಿರುವಂತ ಪ್ರಶ್ನೆ. ನೂರಕ್ಕೆ ಕರೆ ಮಾಡಿದ್ರೆ ಆಕೆ ಬದುಕ್ತಾ ಇದ್ರು ಅನ್ನುವ ವಾದ ಕೂಡ ಒಂದ್ ಕಡೆ ಈಗ ಆಲ್ರೆಡಿ ಚರ್ಚೆ ಆಗ್ತಾ ಇರುವಂತದ್ದು. ಸೊ ನೂರಕ್ಕೆ ಕರೆ ಮಾಡಿದ್ರೆ ಬದುಕ್ತಾ ಇದ್ರ, ಏನಾಗ್ತಾ ಇತ್ತು, ಎಷ್ಟರ ಮಟ್ಟಿಗೆ ಈ ಒಂದು ಹಂಡ್ರೆಡ್ ಅನ್ನೋದು ರೆಸ್ಪಾನ್ಸಿಬಿಲಿಟಿ ಆಗಿ ಜವಾಬ್ದಾರಿಯಿಂದ ಈಗ ಕಾರ್ಯವನ್ನು ನಿರ್ವಹಿಸ್ತಾ ಇದೆ, ಇದೆಲ್ಲವೂ ಕೂಡ ಪ್ರಶ್ನೆ ಆಗಿರುವಂತದ್ದು. ಅದನ್ನ news eighteen Kannada reality check ಅನ್ನ ಮಾಡಿದೆ, ಅದನ್ನ ನಿಮ್ಗೂ ಕೂಡ ತೋರಿಸ್ತೀವಿ. Hyderabad ಘಟನೆಯಿಂದ ಎಚ್ಚೆತ್ತುಕೊಂಡಿದ್ದಾರೆ ಬೆಂಗಳೂರಿನ ಪೊಲೀಸರು. ಬೆಂಗಳೂರು ಪೊಲೀಸರು ನಿಜಕ್ಕೂ ಅಲರ್ಟ್ ಆಗಿದ್ದಾರಾ? ನ್ಯೂಸ್ ಏಟೀನ್ ಕನ್ನಡದ ರಿಯಾಲಿಟಿ ಚೆಕ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ. ಬೆಂಗಳೂರಿನಲ್ಲಿ ನೀವು ಹಂಡ್ರೆಡ್ಗೆ ಕರೆಯನ್ನ ಮಾಡಿದ್ದಾದಲ್ಲಿ ಯಾವ ರೀತಿಯಾಗಿ ಆ ಕರೆ ಸ್ವೀಕಾರ ಆಗುತ್ತೆ, ನಂತರ ಏನ್ ಮಾತಾಡ್ತಾರೆ, ಯಾವ ರೀತಿಯಾದಂತ ಪ್ರೊಸೆಸ್ ಇರುತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಫಸ್ಟ್ ಹಂಡ್ರೆಡ್ಗೆ ಕರೆ ಮಾಡಿದ್ದಾದಲ್ಲಿ ನಮಸ್ತೆ ಬೆಂಗಳೂರು ನಗರ ಪೊಲೀಸ್ ನಮ್ಮ ಹಂಡ್ರೆಡ್ ಅಂತ ಹೇಳ್ತಾರೆ. ಅದಾದ್ಮೇಲೆ ಪೊಲೀಸ್ ಸೇವೆಗೆ ಒಂದನ್ನ ಒತ್ತಿ, ಸಂಚಾರ ಸೇವೆಗೆ ಎರಡನ್ನ ಒತ್ತಿ. ಇಲ್ಲೂ ಕೂಡ ಪಾರ್ಟ್ಗಳಿರುವಂತದ್ದು. ಪೊಲೀಸ್ ಸೇವೆ ಬೇಕು ಅಂತ ಹೇಳಿದ್ರೆ ಒಂದನ್ನ ಒತ್ತಿ ಅಂತ ಹೇಳ್ತಾರೆ, ಸಂಚಾರ ಸೇವೆಗೆ ಎರಡನ್ನ ಒತ್ತಿ ಅಂತ ಹೇಳುವಂತದ್ದು. ವಿಚಾರಣೆ, ಮಹಿಳೆ, ಮಕ್ಕಳು, ಹಿರಿಯ ನಾಗರಿಕರ ಸೇವೆಗೆ ಮೂರನ್ನ ಒತ್ತಿ ಅಂತ ಅಲ್ಲಿ ತಿಳಿಸಲಾಗುತ್ತೆ. ಇದಾದ ನಂತರ ಇಂಗ್ಲಿಷ್ ನಲ್ಲಿ ಮಾಹಿತಿ ಹೇಳ್ತಾರೆ. ನಂತರ ನಮಸ್ತೆ ನಮ್ಮ ಹಂಡ್ರೆಡ್ ಏನ್ ಸಹಾಯ ಮಾಡಬೇಕು ಅಂತ ಅಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಇಷ್ಟೆಲ್ಲ ಆಗೋಕೆ ಮಿನಿಮಮ್ ಅಂದ್ರು ಬರೋಬ್ಬರಿ ಅಂದ್ರು ನಲ್ವತ್ತು ಸೆಕೆಂಡ್ ಅಂತೂ ಬೇಕೇ ಬೇಕು. ನಾವು ದಿಢೀರಂತ ಹಂಡ್ರೆಡ್ಗೆ ಕರೆ ಮಾಡಿದ ತಕ್ಷಣ ಪಟ್ ಅಂತ ರಿಸೀವ್ ಮಾಡ್ಬಿಟ್ಟು ಏನ್ ಪ್ರಾಬ್ಲಮ್ ಬಂದೇ ಬಿಟ್ವಿ ಅಂತ ಯಾರು ಕೂಡ ಹೇಳಲಿಕ್ಕೆ ಹೋಗೋದಿಲ್ಲ. ನಲ್ವತ್ತು ಸೆಕೆಂಡು ಈ ಒಂದು ಪ್ರೋಸೆಸ್ ಇರುತ್ತೆ. ಹಾಗಾದ್ರೆ ಹಂಡ್ರೆಡ್ಗೆ ಕರೆ ಮಾಡಿದ್ರೆ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ? ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಅನ್ನ ಮಾಡಿದೆ, ನೋಡ್ಕೊಂಬರೋಣ.
ನಮಸ್ತೆ, ಬೆಂಗಳೂರು ನಗರ ಪೊಲೀಸ್ ನಮ್ಮ ಹಂಡ್ರೆಡ್ ಪೊಲೀಸ್ ಸೇವೆಗೆ ಒಂದನ್ನು ಒತ್ತಿ, ಸಂಚಾರ ಸೇವೆಗೆ ಎರಡನ್ನು ಒತ್ತಿ, ವಿಚಾರಣೆಗಾಗಿ ಮಹಿಳೆ, ಮಕ್ಕಳ, ಹಿರಿಯ ನಾಗರಿಕರ ಸೇವೆಗೆ ಹಾಗೂ ಪೊಲೀಸ್ ಠಾಣೆಯ ಭೇಟಿಗಾಗಿ ಮೂರನ್ನು ಒತ್ತಿ. Welcome to Bengaluru city police ನಮ್ಮ hundred. Press one for police help, press two for traffic help, press three for enquiry, women, children and senior citizen help and also appointment with police station.
ನಮಸ್ತೆ.
ನೋಡಿದ್ರಲ್ಲ, ಹಂಡ್ರೆಡ್ಗೆ ಕರೆ ಮಾಡಿದ್ರೆ ಯಾವ ರೀತಿಯಾಗಿ ಅಲ್ಲಿ ಕರೆಯನ್ನ ಸ್ವೀಕಾರ ಆಗುವಂತ ಸಂದರ್ಭದಲ್ಲಿ ಏನ್ ಏನ್ ವಾಯ್ಸ್ ಬರುತ್ತೆ ಅಂತ. ಇನ್ನ I we are S ಗೆ ಕನೆಕ್ಟ್ ಆದ್ಮೇಲೆ ಬರುತ್ತವೆ ಕೆಲವು ಆಪ್ಷನ್ಸ್ ಗಳು. I we are S ಅಂದ್ರೆ ಇಂಟರಾಕ್ಟ್ ವಾಯ್ಸ್ ರೆಸ್ಪಾನ್ಸ್ ಅಂತ. ಅಲ್ಲಿ ನಿಮಗೆ ರೆಸ್ಪಾನ್ಸ್ ಮಾಡ್ಲಾಗುವಂತದ್ದು ಕೆಲವೊಂದು ಆಪ್ಷನ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾರೆ. ನಮಸ್ತೆ ಬೆಂಗಳೂರು ಅಂತ ಹೇಳಿ ತೆಗೆದುಕೊಳ್ಳುತ್ತೆ ನಲವತ್ತು ಸೆಕೆಂಡ್ ಅನ್ನ. ಎಷ್ಟೇ ಕಷ್ಟದಲ್ಲಿ ಇದ್ರೂ ಕೂಡ ಅಷ್ಟೇ, ನೀವು ಮಿನಿಮಮ್ ಅಂದ್ರು ನಲ್ವತ್ತು ಸೆಕೆಂಡ್ ಅನ್ನ ಇಲ್ಲೂ ಕೂಡ ಕಾಯಲೇಬೇಕಾಗುತ್ತೆ. ಜೀವ ಹೋಗೋ ಪರಿಸ್ಥಿತಿ ಇದ್ರೂ ಅಷ್ಟೇ ನಿಮಗೆ ನೋ ಚಾಯ್ಸ್, ಇಲ್ಲಿ ನಲ್ವತ್ತು ಸೆಕೆಂಡ್ ಅನ್ನ ಕಾಯಲೇಬೇಕಾಗುತ್ತೆ. ಒಂದು ದಿನಕ್ಕೆ ಡಯಲ್ ಹಂಡ್ರೆಡ್ಗೆ ನೂರಕ್ಕೆ ಕರೆ ಮಾಡುವಂತ ಒಂದು ಸಂಖ್ಯೆ ಅಂದ್ರೆ ಬರ್ತಾ ಇರುವಂತ ಕರೆಗಳು ಮಿನಿಮಮ್ ಅಂದ್ರು ಎಂಟು ಸಾವಿರ ಎಂಟು ಸಾವಿರ ಕರೆಗೆ ಬೆಂಗಳೂರಲ್ಲಿರೋದು ಬರೀ ಇನ್ನೂರ ಇಪ್ಪತ್ತು ಹೊಯ್ಸಳ ವಾಹನಗಳು. ಇನ್ನೂರ ಇಪ್ಪತ್ತು ಹೊಯ್ಸಳ ವಾಹನಗಳಿರುವಂತದ್ದು ಎಂಟು ಸಾವಿರ ಕರೆಗಳು ಬರ್ತವೆ. ಅದರಲ್ಲೂ ಕೂಡ ನಾವು ಬೈಫರ್ಕೇಟ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಯಾರು ಇಲ್ಲಿ ದೂರನ್ನ ದಾಖಲು ಮಾಡ್ಲಿಕ್ಕೆ, ಯಾರು ಕಷ್ಟದಲ್ಲಿದ್ದಾರೆ, ಯಾರು ತುಂಬಾ ಕಷ್ಟದಲ್ಲಿ ಒದ್ದಾಡ್ತಾ ಇರುವಂತದ್ದು, ಯಾವ ರೀತಿಯಾದಂತಹ ಒಂದು ಪ್ರಾಬ್ಲಮ್ಸ್ಗಳು, ಅದರಲ್ಲೂ ಕೂಡ ಬೈಫರ್ಕೇಟ್ ಮಾಡ್ಬೇಕಾಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಹೊಯ್ಸಳ ವಾಹನಗಳನ್ನ ಕಳಿಸಲಾಗುವಂತದ್ದು. ಎಂಟು ಸಾವಿರ ಕರೆಗಳು ಅಂದ್ರೆ ಕೆಲವೊಂದು ದೂರ ಇರುತ್ತೆ, ಸಾರ್ ಇಲ್ಲಿ ಏನೋ ಜಗಳ ಆಗ್ತಿದೆ ಅಂತ ಕೆಲವರು ಫೋನ್ ಮಾಡ್ತಾರೆ. ಇನ್ನು ಕೆಲವರು ನಿಜಕ್ಕೂ ಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ಫೋನ್ ಮಾಡ್ತಾರೆ, ಯಾರೋ ಇಲ್ಲಿ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಈ ರೀತಿಯಾದಂತಹ ಕರೆಗಳು ನಿಮ್ಗೂ ಕೂಡ ಗೊತ್ತಿರುತ್ತೆ. ನೀವು ಕೂಡ ಕರೆ ಮಾಡಿರ್ತೀರಾ ಹಂಡ್ರೆಡ್ಗೆ, ಯಾವ್ಯಾವ ರೀತಿಯಾದಂತಹ ರೀಸನ್ಗೆ ಕರೆ ಮಾಡಿರ್ತೀರಾ ಅಂತ ನಿಮ್ಗೂ ಕೂಡ ಗೊತ್ತಿದೆ ಅದು. ಇನ್ನ ಹಂಡ್ರೆಡ್ ನ ಜೊತೆಗೆ ಮಹಿಳಾ ಸಹಾಯವಾಣಿ ಸ್ಥಿತಿನೂ ಕೂಡ ಸೇಮ್ ಟು ಸೇಮ್. ಇಲ್ಲೂ ಕೂಡ ನೀವು ಕಾಯಲೇಬೇಕು. ಮಹಿಳಾ ಸಹಾಯವಾಣಿ ಅಂದ ತಕ್ಷಣ ಅಲ್ಲಿ ಕರೆ ಮಾಡಿದ ತಕ್ಷಣ ಅವರು ಕೂಡ ಸಡನ್ ಆಗಿ ರೆಸ್ಪಾಂಡ್ ಮಾಡೋದಿಲ್ಲ. ಸಾವಿರದ ತೊಂಬತ್ತೊಂದು ಅಂದ್ರೆ ಒನ್ ಜೀರೋ ನೈನ್ ಒನ್ಗೆ ಕರೆ ಮಾಡಿದ್ರು ಕೂಡ ಕಂಟ್ರೋಲ್ ರೂಮ್ಗೆ ಹೋಗುತ್ತೆ ಅದು. ಕಂಟ್ರೋಲ್ ರೂಮ್ ನಿಂದ ಮಹಿಳಾ ಸಹಾಯವಾಣಿಗೆ ಟ್ರಾನ್ಸ್ಫರ್ ಆಗುವಂತದ್ದು. ಹಂಡ್ರೆಡ್ ಜೊತೆಗೆ ಒನ್ ಜೀರೋ ನೈನ್ ಒನ್ ಅಂದ್ರೆ ಮಹಿಳಾ ಸಹಾಯವಾಣಿ ಇದು, ಅದಕ್ಕೆ ಕನೆಕ್ಟ್ ಮಾಡಿದಂತ ಸಂದರ್ಭದಲ್ಲೂ ಅಷ್ಟೇ ಮಿನಿಮಮ್ ಇಷ್ಟು ಸೆಕೆಂಡ್ಸ್ ಅಂತ ಕಾಯಲೇಬೇಕಾಗುತ್ತೆ. ಕರೆ ಟ್ರಾನ್ಸ್ಫರ್ ಆಗೋಕೆ ಬೇಕು ಮಿನಿಮಮ್ ಅಂದ್ರು ಒಂದು ನಿಮಿಷ ಬೇಕೇ ಬೇಕು. ಪ್ರತಿನಿತ್ಯ ಮಹಿಳಾ ಸಹಾಯವಾಣಿಗೆ ಎಪ್ಪತ್ತರಿಂದ ಎಂಬತ್ತು ಕರೆಗಳು ಹೋಗ್ತವೆ. ಎಲ್ಲವೂ ಕಂಟ್ರೋಲ್ ರೂಮ್ ನಿಂದನೇ ಟ್ರಾನ್ಸ್ಫರ್ ಆಗುವಂತ ಕರೆಗಳು ಇವು. ಇವು ಮಿನಿಮಮ್ ಅಂದ್ರೆ ದಿನಕ್ಕೆ ಎಪ್ಪತ್ತರಿಂದ ಎಂಬತ್ತು ಕರೆಗಳು ಬರ್ತಾ ಇರುವಂತದ್ದು. ಕಂಪ್ಲೇಂಟ್ ಕೊಟ್ಟ ಒಂಬತ್ತು ನಿಮಿಷದಲ್ಲಿ ಸ್ಪಾಟ್ಗೆ ಪೊಲೀಸರು ಬರ್ತಾರಂತೆ. ಇದು ಕಮಿಷನರ್ ಭಾಸ್ಕರ್ ರಾವ್ ಅವರು ಕೊಟ್ಟಿರುವಂತ ಹೇಳಿಕೆ. ಆದ್ರೆ ಒಂದನ್ನ ಒತ್ತಿ, ಎರಡನ್ನ ಒತ್ತಿ, ಮೂರನ್ನ ಒತ್ತಿ ಅನ್ನುವಷ್ಟರಲ್ಲೇ ಟೈಮ್ ವೇಸ್ಟ್ ಆಗೋಗಿರುತ್ತೆ. ಅಷ್ಟೊತ್ತಿಗೆ ಕನೆಕ್ಟ್ ಮಾಡಿ ಇವರು ಪ್ರಾಬ್ಲಮ್ ಅನ್ನ ಹೇಳುವಷ್ಟರಲ್ಲಿ ಯಾರು ಏನೇನು ಯಾವಾಗ ಏನಾಗಿರ್ತಾರೆ ಅಂತಾನೆ ಗೊತ್ತಾಗೋದಿಲ್ಲ. ಅಷ್ಟೊತ್ತಿಗೆ ಎಲ್ಲವೂ ಕೂಡ ಮುಗ್ದೋಗ್ಬಿಟ್ಟಿರುತ್ತೆ.
ಮಹಿಳೆಯರ ಸುರಕ್ಷ ಮಹಿಳೆಯರ ಸುರಕ್ಷತೆಗಾಗಿ ನಾವು ನಮ್ಮ ಕಮಾಂಡ್ ಸೆಂಟರ್ ಕಂಟ್ರೋಲ್ ರೂಮ್ಗೆ ಖಡಾಖಂಡಿತವಾಗಿ ಸೂಚನೆ ನೀಡಿದ್ದೀವಿ ದಟ್ ಯಾರೇ ಫೋನ್ ಮಾಡಿದ್ರು ಸಹ ಹಂಡ್ರೆಡ್ಗೆ ತುರ್ತಾಗಿ ಸ್ಪಂದನೆ ಮಾಡಬೇಕು ಅಂತ. ನಾವು ಒಂದು ಸರ್ವಿಸ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ. Within thirty seconds your call will be received and ನಿಮ್ಮ ಹವಾಲನ್ನು ಮೂರು ನಿಮಿಷದಲ್ಲಿ ಬರ್ಕೊಂಡು ಹತ್ತು ನಿಮಿಷ ಒಳಗೆ ನಿಮ್ಮ ಬಾಗಲ ಹತ್ರ ಅಥವಾ ನಿಮ್ಮ ಸ್ಥಳಕ್ಕೆ ಹೊಯ್ಸಳವನ್ನು ರವಾನೆ ಮಾಡಲಾಗೋದು ಅಂತ. ಇದನ್ನು ನಾವು ಇಂಪ್ರೂವ್ಮೆಂಟ್ ಮಾಡಿ ಸೆವೆನ್ ಮಿನಿಟ್ಸ್ಗೆ ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಮುಕ್ತವಾಗಿ ಹಂಡ್ರೆಡ್ಗೆ ಫೋನ್ ಮಾಡಿ, ನೀವು ಫೋನ್ ಮಾಡಿ ಹೇಳಿ, ನಿಮ್ಮ ಕಮಿಷನರ್ ಹೇಳಿದ್ರು ಫೋನ್ ಮಾಡೋಕ್ಕೆ, ಅದಕ್ಕೋಸ್ಕರ ಫೋನ್ ಮಾಡಿ ನೀವು ಎಷ್ಟು ಪ್ರಾಂಪ್ಟಾಗಿ ನಮಗೆ ಸಹಾಯ ಮಾಡ್ತೀರಾ ಅಂತ ಅದಕ್ಕಾಗಿ ಫೋನ್ ಮಾಡಿದೀವಿ ಅಂತ. ಸೊ ನಾವು ಯಾವುದು ಕೂಡ ನಾವು ಪ್ರ್ಯಾಂಕ್ ಕಾಲು, ಮಿಸ್ಚಿವಸ್ ಕಾಲು ಅಂತ ನಾವು ಪರಿಗಣಿಸೋದಿಲ್ಲ. ಅದಕ್ಕೆ ಕೆಲವರು ಹಂಡ್ರೆಡ್ಗೆ ಫೋನ್ ಮಾಡಿ ಹೆದರ್ಕೊಂಡು ಕಟ್ ಮಾಡಿಬಿಡ್ತಾರೆ. ಹೆದರ್ಕೋಬೇಡಿ, ಹಂಡ್ರೆಡ್ಗೆ ಫೋನ್ ಮಾಡಿ ನೀವು ಖಚಿತಪಡಿಸ್ಕೊಳ್ಳಿ ನೀವೇ ಎಷ್ಟು ಬೇಗ ನಾವು ನಿಮಗೆ ರೆಸ್ಪಾನ್ಸ್ ಕೊಡ್ತೀವಂತ. ಮತ್ತು ಈ ಸೇವೆ ಏನು ಪೊಲೀಸ್ ಇಲಾಖೆದಿದೆ ಇದನ್ನು ಚೆನ್ನಾಗಿ ನೀವು ಉಪಯೋಗ ಮಾಡಿ ಅಂತ ಕೇಳ್ಕೊತೀವಿ.
ಇನ್ನ ಕಮಿಷನರ್ ಖುದ್ದು ಪೊಲೀಸರಿಗೆ ಕರೆ ಮಾಡಿ ಮಹಿಳಾ ದೂರುಗಳು ಬಂದಲ್ಲಿ ಅಲರ್ಟ್ ಆಗಿರುವಂತೆ ಕಟ್ಟುನಿಟ್ಟಿನ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಅಲರ್ಟ್ ಆಗಿರ್ಬೇಕು, ಮಹಿಳೆಯರು ಫೋನ್ ಮಾಡಿದಂತ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಮುತುವರ್ಜಿಯನ್ನ ವಹಿಸಬೇಕು ಅಂತ ಭಾಸ್ಕರ್ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ.
Compol to all officers of Bangalore city. Hyderabad ಅಲ್ಲಿ ಮಹಿಳೆ ಮೇಲೆ ನಡೆದಿರುವಂತಹ ಇನ್ಸಿಡೆಂಟ್ ಅನ್ನು ಮನಸ್ಸಲ್ಲಿಟ್ಕೊಂಡು ನಾನು ಮಾಧ್ಯಮದಲ್ಲಿ ಹಾಗೂ ಸಾರ್ವಜನಿಕ ವಲಯದಲ್ಲಿ ಎಲ್ಲರಿಗೂ ಹಂಡ್ರೆಡ್ಗೆ ಫೋನ್ ಮಾಡೋದಿರ್ಲಿ, ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡೋದಿರ್ಲಿ, ಅದು ಸುರಕ್ಷಾ ಆಪ್ ಡೌನ್ಲೋಡ್ ಮಾಡೋದಿರ್ಲಿ, ಎಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. Compol to all officers of Bangalore city, ಮಹಿಳೆಯರು ಯಾವುದೇ ಸಂಕಷ್ಟದಲ್ಲಿರುವಾಗ ಇಮ್ಮಿಡಿಯೇಟ್ ಆಗಿ ರೆಸ್ಪಾಂಡ್ ಮಾಡಬೇಕು. Lot of calls will come as confirmatory calls. Confirm ಮಾಡ್ಕೊಳ್ಳೋಕೆ whether you are going to respond or not ಅಂತ. ಯಾವುದು ಕೂಡ ಕ್ರ್ಯಾಂಕ್ ಕಾಲ್ ಇರ್ಲಿ ಅಥವಾ ಮಿಸ್ಚಿವಸ್ ಕಾಲ್ ಇರ್ಲಿ ಅಂತ ಪರಿಗಣಿಸಬಾರ್ದು. ಎಲ್ಲಾ ಕಾಲ್ ಸೀರಿಯಸ್ ಆಗಿ ತಗೋಬೇಕು. ಯಾವ ರೀತಿ ಬಾಂಬ್ ಥ್ರೆಟ್ ಕಾಲ್ ಸೀರಿಯಸ್ ಆಗಿ ತಗೊಳ್ತಿರಲ್ಲ, ಪ್ರತಿ ಒಂದ್ ಕಾಲ್ ಕೂಡ ಸೀರಿಯಸ್ ಆಗಿ ತಗೋಬೇಕು. ಮತ್ತೆ ಜನ ಟೆಸ್ಟ್ ಮಾಡ್ತಾರೆ ಪೊಲೀಸ್ ಇಲಾಖೆಗೆ whether they are going to respond or not. ಇದು ಪಾಸಿಟಿವ್ ಆಗಿ ತಗೊಂಡು people should be assured, assurance ಕೊಡಬೇಕು, ಹೌದು ನಾವಿದ್ದೀವಿ, ಕಾಲ್ ಕೊಡುವಾಗ ನಾವು ಸಿಗ್ತೀವಂತ. ಈ ಕಾಲ್ ಇದೆಲ್ಲ ಎಲ್ಲ ಕಮಾಂಡ್ ಸೆಂಟರ್ ನಾನು ತಿಳಿಸಿದ್ದೀನಿ. ಮತ್ತೆ ನಿಮ್ಮ ಅಧೀನದಲ್ಲಿ ಬರೋ ವಾಯ್ಸ್ ಕ್ಲಾಸ್ ಇರ್ಲಿ, ಚೀತಾಸ್ ಇರ್ಲಿ, ಎಲ್ಲರಿಗೂ ಎಲ್ಲ ಡೆಪ್ಕಾಮ್ಸ್, Ables, Charlies, walkies, Mercury, A S Is, head constable, constable ತನಕ ಈ ಸೂಚನೆ ಹೋಗ್ಬೇಕು. ವಿಶೇಷವಾಗಿ ಮಹಿಳೆಯರ ಸುರಕ್ಷತೆ ಬಗ್ಗೆ ಸೆಂಟ್ ಪರ್ಸೆಂಟ್ ಝೀರೋ ಟಾಲರೆನ್ಸ್, ಯಾವುದೇ ಕಾರಣಕ್ಕೆ ಸಹ ಅದರಲ್ಲಿ ಕನ್ಸೆಷನ್ ಕೊಡಲಾರ್ದೆ ಯಾವುದೇ ಕಾಲ್ ಇದ್ರೂ ಅದಕ್ಕೆ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಬೇಕು. ವಿಶೇಷವಾಗಿ ಗಾರ್ಮೆಂಟ್ ವರ್ಕರ್ಸ್ ಮನೆಗೆ ಹೋಗ್ತಾ ಇರೋ ಸಮಯದಲ್ಲಿ ರಾತ್ರಿ P G, ladies P G accommodation ಇರಲಿ, women's colleges and schools, I T ಕಂಪನಿಗಳು ಮತ್ತೆ ಬೇರೆ ಇದು factories and establishments, industrial area, schools and colleges, market and ಮಾಲ್ಗಳು. So ಎಂತ ಯಾವ ಜಾಗದಲ್ಲಿ ಇದ್ರು ಇದ್ರು ಸಹ ಎಲ್ಲ ಕಡೆನೂ ಮಹಿಳೆಯರ ಕಡೆಯಿಂದ ಏನೇ ಕಾಲ್ ಬಂದ್ರು ಇಮಿಡಿಯೇಟ್ ಆಗಿ ತಗೋಬೇಕು. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್, ಜೂರಿಸ್ಡಿಕ್ಷನ್ ಸಲುವಾಗಿ ಈ ಕಡೆ ಆ ಕಡೆ ಯಾರಿಗೂ ಕಳಿಸಬಾರ್ದು. ಈಗಾಗಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಬಂದಿದೆ, Director General of Police notification ಕೂಡ ಬಂದಿದೆ. ನಮ್ಮ ನಮ್ ಜೂರಿಸ್ಡಿಕ್ಷನ್ ಬರಲ್ಲ, ಬೇರೆ ಕಡೆ ಹೋಗಿ ಅಂತ ಹೇಳ್ಬಾರ್ದು. ಇಮಿಡಿಯೇಟ್ ಆಗಿ ಕೇಸ್ ರಿಜಿಸ್ಟರ್ ಮಾಡಿ ಯಾವ ಜೂರಿಸ್ಡಿಕ್ಷನ್ ಸಂಬಂಧಪಡುತ್ತೆ ಆ ಕಡೆ ಕಳಿಸ್ಬೇಕು ಹೊರತು ನಮ್ ಜೂರಿಸ್ಡಿಕ್ಷನ್ ಬರಲ್ಲ, ಈ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಯಾರಿಗೂ ಕೊಟ್ಟು ಕಳಿಸ್ಬಾರ್ದು. ಇಂಥದ್ದು ಬಂದ್ರೆ it will be taken very very seriously. Concerned D C P, A C P and inspector will be dealt with. D C Ps and A C Ps will sensitize inspectors and lower formation. Inspector station ಒಳಗಿಲ್ಲ, ದೂರ ಬೇರೆ ಕಡೆ ಹೋಗಿ ಅಂತ ಹೇಳಿ ಜನರು ಈ ಕಡೆ ಆ ಕಡೆ ಕೊಟ್ಟು ಕಳಿಸ್ಬಾರ್ದು. ಏನ್ ಕಂಪ್ಲೇಂಟ್ ಬಂದ್ರು ಸಹ it should be taken, action taken and only then transferred. Master control, ನನ್ನ ಇನ್ಸ್ಟ್ರಕ್ಷನ್ ಏನೋ ಸರ್ತಿ ರಿಪೀಟ್ ಮಾಡಿ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಮಂಜು, Hyderabad ನಲ್ಲಿ ನಡೆದಂತ ರೇಪ್ ಅಂಡ್ ಮರ್ಡರ್ ಕೇಸ್ ಆದ್ಮೇಲೆ ಇಡೀ ದೇಶದಾದ್ಯಂತ ಪೊಲೀಸರು ಎಚ್ಚರಿಕೆಯನ್ನ ವಹಿಸಿರುವಂತದ್ದು. ಇನ್ನು ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ಎಚ್ಚರಿಕೆಯನ್ನ ವಹಿಸೋದ್ರ ಜೊತೆಗೆ ಭದ್ರತೆಯನ್ನ ಕೊಡೋದ್ರ ಜೊತೆಗೆ ನಾವಿದ್ದೀವಿ ಅಂತ ಧೈರ್ಯವನ್ನ ತುಂಬ್ತಾ ಇದ್ದಾರೆ ಬೆಂಗಳೂರಿನ ಪೊಲೀಸರು.
ಪೃಥ್ವಿ, Hyderabad ನಲ್ಲಿ ಪಶುವೈದ್ಯ ರೇಪ್ ಅಂಡ್ ಮರ್ಡರ್ ಪ್ರಕರಣದ ಬಳಿಕ ಇಡೀ ಭಾರತದಾದ್ಯಂತಲೂ ಕೂಡ ಅಷ್ಟೇ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಜೊತೆಗೆ ಮಹಿಳೆಯರನ್ನ ಸುರಕ್ಷತೆಯ ದೃಷ್ಟಿಯಿಂದ ಸಾಕಷ್ಟು ರೀತಿಯಂತ ಒಂದು ಕೆಲಸಗಳನ್ನು ಕೂಡ ಮಾಡಲು ಈಗಾಗಲೇ ಪೊಲೀಸರು ಮುಂದಾಗಿದ್ದಾರೆ. ಅದರಲ್ಲೂ ಬೆಂಗಳೂರು ನಗರದಲ್ಲಿ ಕೂಡ ಈಗಾಗಲೇ ಸುರಕ್ಷಾ ಆಪ್ ಅನ್ನ ಎಲ್ಲರೂ ಕೂಡ ಪ್ರತಿಯೊಬ್ಬರು ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಉಪಯೋಗ ಮಾಡುವಂತೆ ಕೂಡ ನಗರ ಪೊಲೀಸ್ ಆಯುಕ್ತರು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಇದಿಷ್ಟೇ ಅಲ್ಲದೆ ಯಾರು ಯಾವುದೇ ರೀತಿಯಂತ ಯಾವುದೇ ತೊಂದರೆಯಲ್ಲಿದ್ರೂ ಕೂಡ ಅಷ್ಟೇ ಹಂಡ್ರೆಡ್ಗೆ ಡಯಲ್ ಮಾಡಿ, ಹಂಡ್ರೆಡ್ಗೆ ಡಯಲ್ ಮಾಡಿದಂತಹ ತಕ್ಷಣವೇ ಒಂಬತ್ತು ನಿಮಿಷದಲ್ಲಿ, ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಕರೆ ಮಾಡಿದಂತಹ ಒಂಬತ್ತು ನಿಮಿಷದ ಒಳಗಾಗಿ ಪೊಲೀಸರು ನಿಮ್ಮನ್ನ ಸಂಪರ್ಕ ಮಾಡ್ತಾರೆ, ನೀವು ಇರುವಂತಹ ಜಾಗಕ್ಕೆ ಪೊಲೀಸರು ಬರ್ತಾರೆ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಇಲ್ಲಿ ಪ್ರಮುಖವಾಗಿ ಹಂಡ್ರೆಡ್ಗೆ ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಸಂಕಷ್ಟದಲ್ಲಿದ್ದಂತಹ ಸ್ಥಿತಿಯಲ್ಲಿ ಫೋನ್ ಮಾಡಿದ್ರು ಅದು ಕಾಲ್ ರಿಸೀವ್ ಕಂಟ್ರೋಲ್ ರೂಮ್ ನಿಂದ ಆಗ್ಬೇಕು ಅಂದ್ರೆ ಸುಮಾರು ನಲವತ್ತು ಸೆಕೆಂಡ್ಗಳ ಕಾಲಾವಕಾಶ ನಾವು ವೇಟ್ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ನಾವು ಯಾವುದೇ ಒಂದು ದೂರನ್ನ ಸ್ವೀ ಹೇಳೋಕ್ಕಾಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಟ್ರಾಫಿಕ್ ನ ಒಂದು ರಿಲೇಟೆಡ್ ಡಿಪಾರ್ಟ್ಮೆಂಟ್ಗೆ ಟ್ರಾನ್ಸ್ಫರ್ ಆಗಬೇಕಾಗಿದ್ರು ಮತ್ತು ಮಹಿಳಾ ಸಹಾಯವಾಣಿಗಾಗಿದ್ರು ಬೇರೆ ಯಾವುದೇ ಒಂದು ಡಿಪಾರ್ಟ್ಮೆಂಟ್ಗೆ ಆ ಒಂದು ಕಾಲ್ ಟ್ರಾನ್ಸ್ಫರ್ ಆದ್ರೂ ಕೂಡ ಅಷ್ಟೇ ನಲವತ್ತು ಸೆಕೆಂಡ್ಗಳ ಕಾಲಾವಕಾಶ ನಮಗೆ ಬೇಕಾಗಿರುತ್ತೆ. ಜೊತೆಗೆ ಯಾವ ಕಾಲ್ ಮಾಡಿದಂತಹ ಮರುಕ್ಷಣವೇ ಏನು ನಮ್ಗೊಂದು ಮೆಸೇಜ್ ಅಲರ್ಟ್ ಅನ್ನು ಕೂಡ ಅಷ್ಟೇ ಅದೇ ಒಂದು ನಗರ ಪೊಲೀಸ್ ಆಯುಕ್ತರ ಕಚೇರಿಯಿಂದ ಬರುತ್ತೆ. ಜೊತೆಗೆ ಕಾಲ್ ಮಾಡಿದಂತಹ ಒಂಬತ್ತು ನಿಮಿಷದ ಒಳಗಾಗಿ ಆ ಒಂದು ಹೊಯ್ಸಳ ವಾಹನವು ಕೂಡ ಅಷ್ಟೇ ನಾವು ಇರುವಂತಹ ಜಾಗಕ್ಕೆ ಬರುತ್ತೆ. ಯಾವುದೇ ಸಮಯದಲ್ಲಿ ಯಾವುದೇ ಅಪಾಯದ ಸ್ಥಿತಿಯಲ್ಲಿದ್ರು ಕೂಡ ಫೋನ್ ಮಾಡುವಂತೆ ನಗರ ಪೊಲೀಸ್ ಆಯುಕ್ತರು ಕೂಡ ಹೇಳಿದ್ರು. ಜೊತೆಗೆ ಇನ್ನೊಂದು ಪ್ರಮುಖವಾದಂತಹ ಒಂದು ಅಂಶವನ್ನು ಕೂಡ ಹೇಳಿದ್ರು. ಈ ಹಿಂದೆ ಯಾರೇ ಆಗ್ಲಿ ಫೇಕ್ ಕಾಲ್ ಆಗಿರ್ಬೋದು ಅಥವಾ ಹೊಯ್ಸಳ ವಾಹನ ಬರುತ್ತೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೂ ಸಾಕಷ್ಟು ಬಾರಿ ಕರೆ ಮಾಡ್ತಿದ್ರು. ಅಂತಹವರ ಮೇಲೆ ಕ್ರಮ ಕೂಡ ಅಷ್ಟೇ ಪೊಲೀಸರು ಕೈಗೊಳ್ತಾ ಇದ್ರು. ಆದ್ರೆ ಈ ಒಂದು Hyderabad ನಲ್ಲಿ ಆದಂತ ಇನ್ಸಿಡೆಂಟ್ ಬಳಿಕ ಪೊಲೀಸರು ಕರೆಕ್ಟ್ ಆಗಿ ಕೆಲಸ ಮಾಡ್ತಿದಾರೆ ಇಲ್ವಾ, ನಾವು ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಪೊಲೀಸರು ನಾವು ಇರುವಂತಹ ಸ್ಥಳಕ್ಕೆ ಬರ್ತಾರಾ ಇಲ್ವಾ ಅಂತ ಬೇಕಿದ್ರೆ ನೀವು ಚೆಕ್ ಮಾಡ್ಕೊಳ್ಳೋದಕ್ಕೋಸ್ಕರನೂ ನೀವು ಕಂಟ್ರೋಲ್ ರೂಮ್ಗೆ ಕರೆ ಮಾಡಬಹುದು, ನಿಮ್ಮ ಮೇಲೆ ಯಾವುದೇ ರೀತಿಯಂತ ಕೇಸ್ಗಳನ್ನು ಕೂಡ ದಾಖಲು ಮಾಡಲ್ಲ ಅನ್ನೋದನ್ನು ಕೂಡ ನಗರ ಪೊಲೀಸ್ ಆಯುಕ್ತರನ್ನೇ ಸ್ಪಷ್ಟವಾಗಿ ಹೇಳಿದ್ರು. ಒಟ್ಟಾರೆಯಾಗಿ ಬೆಂಗಳೂರಿನ ನಗರ ಜನರ ಒಂದು ಸುರಕ್ಷತೆಗೋಸ್ಕರ ಮತ್ತು ಮಹಿಳಾ ಮಹಿಳೆಯರ ಒಂದು ಸುರಕ್ಷತೆಗೋಸ್ಕರ ಈ ರೀತಿಯಂತ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಇನ್ನೂರ ಇಪ್ಪತ್ತು ಹೊಯ್ಸಳ ವಾಹನಗಳು ಕೇವಲ ಈ ಒಂದು ಬೆಂಗಳೂರು ಸುರಕ್ಷತೆಗೆ ಅಂತಾನೆ ಇರುತ್ತೆ. ಆ ಒಂದು ಹೊಯ್ಸಳ ವಾಹನಗಳನ್ನ ಬೇರೆ ಯಾವುದೇ ರೀತಿಯಂತ ಕೆಲಸಗಳು ಕೂಡ ನಾವು ಬಳಕೆ ಮಾಡೋದಿಲ್ಲ ಅನ್ನೋದನ್ನು ಕೂಡ ನಗರ ಪೊಲೀಸ್ ಆಯುಕ್ತರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದಿಷ್ಟೇ ಅಲ್ಲದೆ ಮಹಿಳಾ ಸಹಾಯವಾಣಿಯ ಒಂದು ಸ್ಥಿತಿಯು ಕೂಡ ಸೇಮ್ ಇದೇ ತರ ಇದೆ. ಯಾಕಂದ್ರೆ ಅಲ್ಲಿಗೂ ನಾವು ಏನಾದ್ರೂ ಒಂದು ತುರಾತುರಿಯಲ್ಲಿ ಕರೆ ಮಾಡಿದ್ರು ನಲವತ್ತು ಸೆಕೆಂಡ್ಗಳ ಕಾಲಾವಕಾಶ ವೇಟ್ ಮಾಡಲೇಬೇಕು. ಒಂದು ವೇಳೆ ಮಹಿಳಾ ಸಹಾಯವಾಣಿ ಕನೆಕ್ಟ್ ಆಗಿಲ್ಲ ಅಂದ್ರೂ ಆ ಒಂದು ಕರೆ ನೇರವಾಗಿ ಹಂಡ್ರೆಡ್ ಕಂಟ್ರೋಲ್ ರೂಮ್ಗೆ ಹೋಗುತ್ತೆ. ಅಲ್ಲಿಂದ ಟ್ರಾನ್ಸ್ಫರ್ ತಗೊಂಡು ಆ ಒಂದು ದೂರನ್ನಾಗಿರ್ಬೋದು ಅಥವಾ ಅವರ ಒಂದು ಪ್ರಾಬ್ಲಮ್ ಆಗಿರ್ಬೋದು ಸ್ವೀಕಾರ ಮಾಡ್ತಾರೆ. ಪೃಥ್ವಿ.
ಸೊ ಮಂಜು, ಇಲ್ಲಿ ಈ ಒಂದು ಕರೆಯನ್ನ ಮಾಡಿದಂತ ಸಂದರ್ಭದಲ್ಲಿ ತುಂಬಾ ಟೈಮ್ ಅನ್ನ ತಗೊಳ್ಳುವಂತದ್ದು ಈಗ ಆಲ್ರೆಡಿ ನೋಡಿದ್ವಿ. ದೆಹಲಿಯಲ್ಲಿ ಆದಂತ ಒಂದು ಘಟನೆಯ ಸಂಬಂಧಪಟ್ಟಂತೆ ನೋಡಿದಂತ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಎಚ್ಚರ್ ಎಚ್ಚೆತ್ಕೊಂಡಿದ್ರು, ಆಮೇಲೆ ಎಲ್ಲಾ ಕಡೆನೂ ಭದ್ರತೆಯನ್ನ ಕೈಗೊಂಡಿದ್ರು. ಅದಾದ್ಮೇಲೆ ಮತ್ತೆ ಯಥಾಸ್ಥಿತಿ. ಈಗಲೂ ಅಷ್ಟೇ, Hyderabad ನಲ್ಲಿ ಘಟನೆ ಆದ್ಮೇಲೆ ಮತ್ತೆ ಈ ರೀತಿಯಾಗಿ ಫುಲ್ ಅಲರ್ಟ್ ಆಗಿದೀವಿ ಅಂತ ಅಂತಾರೆ, ಮತ್ತೆ ಎಲ್ಲವೂ ಎಲ್ಲರೂ ಕೂಡ ಸೈಲೆಂಟ್ ಆಗುವಂತದ್ದು. ಈ ಲೂಪ್ ಹೋಲ್ಸ್ ಗಳನ್ನ ಮುಚ್ಚಾಕೊಳ್ಳೋದಕ್ಕೆ ಏನಾದ್ರೂ ಈಗ ಹೊಸದಾಗಿ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆಯಾ?
ಖಂಡಿತ ಪೃಥ್ವಿ, ನ್ಯೂಸ್ ಏಟೀನ್ ನಲ್ಲಿ ನಗರ ಪೊಲೀಸ್ ಆಯುಕ್ತರನ್ನ ಈ ಬಗ್ಗೆ ಪ್ರಶ್ನೆ ಮಾಡಿದಂತ ಟೈಮ್ನಲ್ಲೂ ಕೂಡ ಅಷ್ಟೇ, ಅವರು ಯಾವುದೇ ಒಬ್ಬ ವ್ಯಕ್ತಿ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿದಂತಹ ಬಳಿಕ ನಲವತ್ತು ಸೆಕೆಂಡ್ಗಳ ಕಾಲಾವಕಾಶ ಕಾಯಬೇಕು. ಅದನ್ನು ಕೂಡ ಅಷ್ಟೇ, ಅಂದ್ರೆ ನಾವು ಆ ನಲವತ್ತು ಸೆಕೆಂಡ್ಗಳನ್ನು ಕೂಡ ಅಷ್ಟೇ ತೆಗೆದು ಕರೆ ಮಾಡಿದಂತಹ ಮರುಕ್ಷಣವೇನು ಕರೆ ಕಂಟ್ರೋಲ್ ರೂಮ್ಗೆ ಕರೆ ಕನೆಕ್ಟ್ ಆಗುವ ರೀತಿಯಲ್ಲಿ ಕೂಡ ಅಷ್ಟೇ ನಾವು ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡ್ತೀವಿ. ಸದ್ಯಕ್ಕೆ ಏನು ಯಾವ್ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿರ್ಬೋದು ಅಥವಾ ಏನು ಆಕ್ಸಿಡೆಂಟ್ ಆಗಿದೆ, ಟ್ರಾಫಿಕ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳ ಒಂದು ಅನಿವಾರ್ಯತೆ ಕೂಡ ಅಷ್ಟೇ ಜನರಿಗೆ ಇರುತ್ತೆ. ಜೊತೆಗೆ ಬೇರೆ ಬೇರೆ ಭಾಷೆಯ ಜನರು ಕೂಡ ಅಷ್ಟೇ ಬೆಂಗಳೂರು ನಗರದಲ್ಲಿ ವಾಸವಾಗಿರುವಂತ ಒಂದು ಕಾರಣಕ್ಕೆ ಅವರು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರುತ್ತೆ. ಆ ಒಂದು ಕಾರಣಕ್ಕೆ ನಾವು ಈ ಒಂದು ಆ ನಲವತ್ತು ಸೆಕೆಂಡ್ಗಳ ಕಾಲಾವಕಾಶ ತೆಗೆದುಕೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದನ್ನ ಕಡಿಮೆ ಮಾಡುವಂತಹ ಹಿತದೃಷ್ಟಿಯಿಂದ ಆಗಿರ್ಬೋದು ಅಥವಾ ಏಕಾಏಕಿ ನಾವು ಹಂಡ್ರೆಡ್ಗೆ ಕರೆ ಮಾಡಿದಂತಹ ಮರುಕ್ಷಣ ಮರು ಸೆಕೆಂಡೇ ಅದು ನೇರವಾಗಿ ಕಂಟ್ರೋಲ್ ರೂಮ್ ಇಂದ ರಿಸೀವ್ ಮಾಡೋ ತರ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂತಹ ಮಾತನ್ನು ಕೂಡ ನಗರ ಪೊಲೀಸ್ ಆಯುಕ್ತರು ಹೇಳ್ತಾರೆ. ಪೃಥ್ವಿ.
ಸೊ ಮಂಜು, ನಿಮ್ಮಿಂದ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ಎಸ್, ನೋಡ್ತಾ ಇದ್ದೀರಾ ವೀಕ್ಷಕರ, news eighteen Kannada ಅರಿವನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಮತ್ತೊಂದು ಘಟನೆ Hyderabad ನಲ್ಲಿ ಆಗಿರುವಂತಹ ಘಟನೆ ಮತ್ತೊಂದು ಬೆಂಗಳೂರಿನಲ್ಲಿ ಆಗ್ಬಾರ್ದು ಅನ್ನೋದಷ್ಟೇ ನ್ಯೂಸ್ ಏಟೀನ್ ನ ಉದ್ದೇಶ ಆಗಿರುವಂತದ್ದು. ಸೊ ಹೀಗಾಗಿನೇ ಯಾವ ರೀತಿಯಾಗಿ ಈ ಒಂದು ಪ್ರೊಸೆಸ್ ಇದೆ, ಹಂಡ್ರೆಡ್ಗೆ ಕರೆ ಮಾಡಿದಂತ ಸಂದರ್ಭದಲ್ಲಿ ಏನಾಗುತ್ತೆ, ಈ ಒಂದು ಸುರಕ್ಷಾ ಆಪ್ ಅಂತ ಬಿಡುಗಡೆ ಮಾಡಿದ್ದಾರಲ್ಲ ಬೆಂಗಳೂರು ಪೊಲೀಸರು, ಈ ಸಂದರ್ಭದಲ್ಲಿ ಯಾವ ರೀತಿಯಾಗಿ ರಿಜಿಸ್ಟರ್ ಮಾಡೋದು ಕಂಪ್ಲೇಂಟು, ಇದೆಲ್ಲದ್ರ ಬಗ್ಗೆನೂ ಕೂಡ ಇವತ್ತು.